ಹೆಲೋ ಫ್ರೆಂಡ್ಸ್, ಮತ್ತೊಮ್ಮೆ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಸೊ ಇವತ್ತು ಒಂದು ಬ್ಯುಸಿ ಮಾರ್ನಿಂಗ್ ರುಟೀನಿಂದ, ಅಂದರೆ ಆಫೀಸ್ ರುಟೀನ ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಆಮೇಲೆ ಟೀ ಎಲ್ಲ ಕುಡಿದು ಇವಾಗ ಆಫೀಸ್ಗೆ ಹೋಗ್ತಾಯಿದ್ದೀನಿ. I think ಐದು ಮೂವತ್ತೇನೋ ಆಗಿದೆ ಟೈಮ್. ಎಷ್ಟು ಟ್ರಾಫಿಕ್ ಇರುತ್ತಂದರೆ ಬೆಳಿಗ್ಗೆ, ಅದಕ್ಕೆ ಸ್ವಲ್ಪ ಬೇಗನೆ ಹೊರಡಬೇಕಾಗುತ್ತೆ. ಆಫೀಸಿಂದ ಪಿಕಪ್ ಡ್ರಾಪ್ ಎಲ್ಲ ಇರುತ್ತೆ, ಸೊ ಅದೊಂದು ಟೆನ್ಷನ್ ಇಲ್ಲ. ಆದರೆ ಕೂತ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕೆ ಬೋರ್ ಅನಿಸುತ್ತೆ. ಸೊ ಏನಾದರೂ ಒಂದು ಹಾಡು ಕೇಳ್ತಾ ಇರ್ತೀನಿ ಅಷ್ಟೇ. ಆಫೀಸ್ಗೆ ಹೋಗೋ ತನಕ ಸುಸ್ತಾಗಿಬಿಡುತ್ತೆ ಟ್ರಾಫಿಕಲ್ಲಿ ಕೂತು ಕೂತು. ಆ್ಯಕ್ಚುಲಿ ನನ್ನ time mostly two two and half hours one way travelling ಹೋಗುತ್ತೆ. ಆಫೀಸ್ಗೆ ಹೋದ ತಕ್ಷಣ ಸ್ವಲ್ಪ ಫ್ರೆಶ್ ಆಗ್ತೀನಿ. ಅಂದರೆ ಬೆಳಿಗ್ಗೆ ಬೆಳಿಗ್ಗೆ ಏನು ಹೇಗೆ ಎದ್ದಿದ್ದೀನೋ, ಅಂದರೆ ಫ್ರೆಶ್ ಮೇಕಪ್ ಅಂತೇನಲ್ಲ ಮಾಡ್ಕೊಳ್ಳೋದಿಲ್ಲ, ಬಟ್ ಏನು ಹಾಕ್ಕೊಂಡೆಲ್ಲ ಹೋಗೋದಿಲ್ಲ. ಸೊ ಕೂದಲು ಕೂಡ ಬಾಚ್ಕೊಳ್ಳೋದಿಲ್ಲ ನಾನು ಬೆಳಿಗ್ಗೆ ಎದ್ದು. ಕ್ಯಾಬಲ್ಲಿ ಎರಡು ಎರಡೂವರೆ ತ ಗಂಟೆ ಕೂತ್ಕೊಳ್ಬೇಕಾಗತ್ತಲ್ವ, ಸೊ ಅದಕ್ಕೆ ಹಾಗೆ ಹೊರಟುಬಿಡ್ತೀನಿ. ಇವಾಗ ಹೋಗಿಬಿಟ್ಟು ನಾನು ಒಂದು ಜಸ್ಟ್ ಕ್ರೀಮ್ ಹಾಕ್ಕೊಂಡಿದ್ದೀನಿ, ಅದೇ ಬೋರೋ ಪ್ಲಸ್ ಕ್ರೀಮ್. ನನ್ನ ಮೇಕಪ್ ರುಟೀನ್ ಶೇರ್ ಮಾಡೋದಾದರೆ ಜಾಸ್ತಿ ಏನೂ ಇಲ್ಲ. ಸೊ ಒಂದು ಬೋರೋ ಪ್ಲಸ್ ಕ್ರೀಮ್ ಹಾಕ್ಕೊಂಡಿದ್ದೀನಿ, ಆಮೇಲೆ ಲಿಪ್ ಬಾಮ್ ಹಾಕ್ಕೊಂಡೆ ಒಂದು. ಅದಾದ ನಂತರ ಕೋಮ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದೇ ಆಯಿತು ನನ್ನ ಮೇಕಪ್ ರುಟೀನ್ ಅಂತ ಹೇಳ್ಬೋದು. ಯಾವಾಗಾದರೂ ಫಂಕ್ಷನ್ ಇದ್ದರೆ ಸ್ವಲ್ಪ ಏನಾದರೂ ಮಾಡ್ಕೊಳ್ತೀನಿ ಅಷ್ಟೇ, ಇಲ್ಲಾಂದರೆ ಏನು ಜಾಸ್ತಿ ಏನು ಮೇಕಪ್ ಮಾಡ್ಕೊಳ್ಳೋದಿಲ್ಲ. ಒಂದು ಸಲ ವೀಕೋ ಕ್ರೀಮ್ ಹಾಕ್ತಾಯಿದ್ದೆ, ಇವಾಗ ಬೋರೋ ಪ್ಲಸ್ ತಂದಿದ್ದೀನಿ, ಸೊ ಅದನ್ನೇ ಹಾಕ್ತಾಯಿದ್ದೀನಿ. ಏನಿಲ್ಲ ಅಂದರೆ ಏನೂ ಕೂಡ ಹಾಕ್ಕೊಳ್ಳೋದಿಲ್ಲ ಅಷ್ಟೇ. ಸೊ ಇವಾಗ ಕೋಮ್ ಮಾಡಿಕೊಂಡು ರೆಡಿ ಆಗಿದ್ದೀನಿ. ರೆಡಿಯಾಗಿ ಆಯಿತು. ಇವಾಗ ಕೆಲಸ ಮಾಡಿದೆ ಸ್ವಲ್ಪ, ಅದಾದಮೇಲೆ ತಿಂಡಿ ತಿನ್ನೋದಕ್ಕೆ ಹೋಗಿದ್ದೆ. ಮನೆಯಲ್ಲಿ ತಿಂದಿದ್ದೆ, ಬಟ್ ಒಂದು ದೋಸೆ ತಿಂದೆ ಅಷ್ಟೇ, ಜಾಸ್ತಿ ಏನಿಲ್ಲ. ಬಟ್ ಇವಾಗ ಇಲ್ಲಿ I think ಒಂದು ಎಂಟೂವರೆ ಅನಿಸುತ್ತೆ. ಇಡ್ಲಿ, ಸಾಂಬಾರು, ಚಟ್ನಿ, ಆಮೇಲೆ ಕಾಫಿ ತಗೊಂಡು ಕುಡ್ದಿದ್ದೀನಿ ಇವತ್ತು ತಿಂಡಿಗೆ. ಅದಾದಮೇಲೆ ಮತ್ತೆ ಹೋಗಿ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಆಮೇಲೆ ನಂದು ಆ್ಯಕ್ಚುಲಿ ರುಟೀನ್ ಶೇರ್ ಮಾಡೋದು ಸ್ವಲ್ಪ ವೀಡಿಯೋ ತೆಗಿಲಿಲ್ಲ. ನಂತರ ನಂತರ ಮತ್ತೆ ಟೀ ಕುಡಿದೆ. ಟೀ ಕಾಫಿ ಎಲ್ಲ ಸ್ವಲ್ಪ ಕುಡಿತೀನಿ, ಅದು ಆಫೀಸಲ್ಲಿ ಬಂದರೆ ಇಲ್ಲಿ ಫ್ರೆಶ್ಶಾಗಿ ಮಾಡಿಕೊಡ್ತಾರೆ, ಸೊ ಚೆನ್ನಾಗಿ ಅನಿಸುತ್ತೆ. ಹೋಗಿ ತೊಗೊಳ್ತಾ ಇರ್ತೀನಿ, ಕುಡಿತಾ ಇರ್ತೀನಿ. ಟೀ, ಕಾಫಿ, ಬಾದಾಮ್ ಮಿಲ್ಕ್, ಹಾಗೆ ಕೇಸರ್ ಮಿಲ್ಕ್ ಇದೆಲ್ಲ ಸಿಗುತ್ತೆ ಇಲ್ಲಿ ಆಫೀಸಲ್ಲಿ. ಸೊ ಅದನ್ನೇ ಕುಡಿತಾ ಇದ್ದೆ. ಅದಾದಮೇಲೆ I think ಲಂಚಿಗೆ ನಾನು ಏನು ತೊಗೊಂಡೆ ಅಂದರೆ ಸ್ಯಾಂಡ್ವಿಚ್ ತೊಗೊಂಡಿದ್ದೆ ಲಂಚಿಗೆ. ಇದು ಸುಮ್ಮನೆ ಫ್ರೀಯಲ್ಲಿ ಬೋರ್ ಆಗ್ತಾಯಿತ್ತು ಅಂಥೇಳಿ ಮನೇಲಿ ಮಕ್ಕಳ ಜೊತೆ ಮಾತಾಡ್ತಾಯಿದ್ದೆ ಸ್ವಲ್ಪ ಕೂತ್ಕೊಂಡು. ಇಲ್ಲಿ ಕೂತ್ಕೊಳ್ಳೋದಕ್ಕೆ ಕೂಡ ಇದೆ ಸ್ವಲ್ಪ ಆರಾಮಾಗಿ. ಹೊರಗಡೆ ನೋಡಿದರೆ ನೋಡಿ ಫುಲ್ ಗದ್ದೆ ಥರ ಎಲ್ಲ ಇದೆ ಹೊರಗಡೆ. ಒಂಥರ ಅಂದರೆ ಫಾರೆಸ್ಟ್ ಥರನೇ ಇದೆ. ಆ ಕಡೆ ಎಲ್ಲ ಬೆಟ್ಟ ಎಲ್ಲ ಕಾಣಿಸುತ್ತೆ ಹೊರಗಡೆ, ಅಂದರೆ ಸ್ವಲ್ಪ ದೂರ ಇದೆ, ಅದಕ್ಕೋಸ್ಕರನೇ ಅಲ್ಲಿ ಟ್ರೈನ್ ಹೋಗ್ತಾ ಇದೆ ಮುಂದೆ. ಸೊ ಇಲ್ಲಿಂದ ವ್ಯೂ ತುಂಬ ಚೆನ್ನಾಗಿರುತ್ತೆ. ಸೊ ಒಂದೊಂದು ಸಲ ಕೆಲಸ ಮಾಡಿ ಸುಸ್ತು ಅನಿಸಿದಾಗ ಇಲ್ಲಿ ಬಂದು ಸ್ವಲ್ಪ ವ್ಯೂ ನೋಡಿಕೊಂಡು ಕಾಫಿ ಟೀ ಏನಾದರೂ ಕುಡಿದು ಹೋಗ್ತೀನಿ. ಇದು ಕೇಸರ್ ಮಿಲ್ಕ್ ಅಂತೇಳಿ, ಇದರಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ತುಂಬಾ ಇರುತ್ತೆ. ಇದು ಕುಡಿದ್ರೆ ಅಟ್ಲೀಸ್ಟ್ ಒಳ್ಳೆಯದು, ಅಂದರೆ ಬಾದಾಮಿ ಎಲ್ಲ ಇದರಲ್ಲಿ ಸಿಗುತ್ತೆ. ಆದರೆ ಯಾವಾಗಲೂ ಕುಡೋದಕ್ಕೆ ಬೋರ್ ಅನಿಸುತ್ತೆ. ಸೊ ಅದಕ್ಕೆ ನಾನು ಟೀ ಕಾಫಿ ಮತ್ತು ಇದು ಕೂಡ ಕುಡಿದು ಬಿಡ್ತೀನಿ. ನಾಳೆ ಫ್ಯಾಮ್ಲಿ ಡೇ ಇದೆ, ಇಲ್ಲಿ ನೋಡಿ ತಯಾರಿ ಕೂಡ ನಡೀತಾ ಇದೆ. ಏನು ಅವೆಂಜರ್ಸ್ ಥೀಮ್ ಅಂತ ಹೇಳಿದ್ದಾರೆ. ಫುಲ್ vlog ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ ಫ್ಯಾಮ್ಲಿ ಡೇದು. ಮಕ್ಕಳನ್ನ ಕರ್ಕೊಂಡು ಹೋಗ್ತೀನಲ್ವ, ಸೊ ಎಷ್ಟಾಗತ್ತೆ ಅಷ್ಟು ಮಾಡ್ಕೊಳ್ತೀನಿ vlog. ಇವಾಗ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀನಿ. ಮತ್ತೆ ಎಷ್ಟು ಟ್ರಾಫಿಕ್ ಇತ್ತಂದರೆ ಇವತ್ತು ನಿಜವಾಗ್ಲೂ ಗಾಡಿ ನಿಂತಲ್ಲೇ ನಿಂತ್ಕೊಂಡಿತ್ತು. ಒಂದು ಒಂದು ಗಂಟೆ ಆಲ್ಮೋಸ್ಟ್ ಅಂತಲೇ ಹೇಳ್ಬೋದು. ಹೊರಡ್ತಾನೆ ಇರಲಿಲ್ಲ. ನಾನು ಮಲ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ಚಿನ್ನನ ಸ್ಕೂಲಿಂದ ಕರ್ಕೊಂಡು ಬರೋದಕ್ಕೂ ಕೂಡ ಆಗಲಿಲ್ಲ. ಒಬ್ಳು ಫ್ರೆಂಡ್ ಹತ್ರ ಹೇಳಿದೆ ಕರ್ಕೊಂಡು ಹೋಗಿ ಅವಳ ಮನೆಯಲ್ಲಿ ಕೂರಿಸ್ಕೊಳ್ಳೋದಕ್ಕೆ. ಆಮೇಲೆ ಹೋಗಿ ನಾನು ಅವಳನ್ನ ಕರ್ಕೊಂಡು ಬಂದೆ. ಅದಾದ ನಂತರ ಇವತ್ತು ತಮ್ಮನ ಬರ್ಡೇ ಇತ್ತಲ್ವ, ಸೊ ಅದಕ್ಕೆ ನಾನು ಅಂದ್ಕೊಂಡೆ ಇಲ್ಲಿ ಕೇಕನ್ನು ಕಟ್ ಮಾಡೋಣ ಅಂಥೇಳಿ. ಇವರಿಗೂ ಕೂಡ ಮಕ್ಕಳಿಗೂ ಕೇಕ್ ತಿನ್ನಬೇಕು ತಿನ್ನಬೇಕು ಅಂತ ತುಂಬಾ ದಿನದಿಂದ ಹೇಳ್ತಾಯಿದ್ರು. ಅದಕ್ಕೆ ಇವತ್ತು ಕೇಕನ್ನು <laughs> ಮಾಡಿದ್ದೀನಿ. ಸೊ ನಾವೆಲ್ಲರೂ ಕೂತ್ಕೊಂಡು ಕೇಕ್ ಕಟ್ ಮಾಡಿದ್ವಿ. ಅದಾದಮೇಲೆ ನನ್ನ ಫ್ರೆಂಡ್ ಒಬ್ಬಳು ಕೇಕ್ ಆರ್ಡರ್ ಕೊಟ್ಟಳು, ಅರ್ಜೆಂಟ್ ಕೇಕ್ ಬೇಕು ಅಂಥೇಳಿ. ಇವಾಗ ಅದೇ ಕೇಕನ್ನು ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಬ್ಯುಸಿ ರುಟೀನೇ ಇತ್ತು, ಬರಬೇಕಾದ್ರೆ ಆಲ್ರೆಡಿ ಲೇಟ್ ಆಗಿತ್ತು. ಅದಲ್ಲದೆ ಮತ್ತು ಕೇಕ್ ಆರ್ಡರ್ ಕೂಡ ಬಂತಲ್ವ, ಮತ್ತು ನಾನು ಯಾವ ಕೇಕ್ ಆರ್ಡರ್ನೂ ರಿಜೆಕ್ಟ್ ಮಾಡೋದಿಲ್ಲ, ಅಂದರೆ ಮಾಡ್ಬೋದಲ್ವ ಅಂಥೇಳಿ ನಾನು ಮಾಡ್ಕೊಂಡು ಬಿಡ್ತೀನಿ. ಸೊ ಇವತ್ತು ಕೂಡ ಹಾಗೆ ಕೇಕನ್ನು ಮಾಡ್ತಾಯಿದ್ದೀನಿ. ಫಸ್ಟಿಗೆ ವೆನಿಲಾ ಫ್ಲೇ ಸಾರಿ ಫ್ಲೇವರ್ ಬಂತು, ಪೈನಾಪಲ್ ಫ್ಲೇವರ್. ಪೈನಾಪಲ್ ಕ್ರಷ್ ಕೂಡ ಇರಲಿಲ್ಲ. ಬರಬೇಕಾದ್ರೆ ನಾನಲ್ಲಿ ಮಾರ್ಕೆಟಿಂದ ತೊಗೊಂಡು ಬಂದೆ. ಇವಾಗ ಇಲ್ಲಿ ಪೈನಾಪಲ್ ಫ್ಲೇವರ್ ಮಾಡ್ತಾಯಿದ್ದೀನಿ. ಅದಕ್ಕೆ ವೆನಿಲಾ ಸ್ಪಾಂಜ್ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ನೀರಲ್ಲಿ ನೀರನ್ನು ಕೈಯಲ್ಲೇ ಹಾಕ್ತಾಯಿದ್ದೀನಿ, ಯಾರು ಏನು ಅಂದ್ಕೊಳ್ಬೇಡಿ, ಯಾಕಂದರೆ ನನಗೆ ಗೊತ್ತಾಗುತ್ತೆ ಎಲ್ಲೆಲ್ಲ ನೀರು ಸೋಕಾಗಿದೆ ಅಂತೇಳಿ. ಸ್ಪೂನಲ್ಲಿ ಒಂದು ಕಡೆ ಹೆಚ್ಚು ಕಡಿಮೆ ಆಗಿಬಿಡುತ್ತೆ, ಅದಕ್ಕೆ ಜಸ್ಟ್ ಇವಾಗ ಇಲ್ಲಿ ಕೈಯಲ್ಲಿ ಹಾಕ್ತಾಯಿದ್ದೀನಿ, ಇಲ್ಲಾಂದರೆ ಸ್ಪೂನಲ್ಲೇ ಹಾಕಿಬಿಡ್ತೀನಿ. ಇದು ಬಂದು ಪೈನಾಪಲ್ ಫ್ಲೇವರ್ ಕೇಕ್. ಸೊ ಮೂರು ಲೇಯರ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಲೇಯರ್ ಆದ ತಕ್ಷಣ ಸ್ವಲ್ಪ ಪ್ಲೇನ್ ನೀರಲ್ಲಿ ಸೋಕ್ ಮಾಡ್ತಾಯಿದ್ದೀನಿ. ಅವರು ಹೇಳಿದರು ಅಂದರೆ ಜಾಸ್ತಿ ಸ್ವೀಟೆಲ್ಲ ಬೇಡ ಅಂತೇಳಿ. ಸೊ ಕಸ್ಟಮರ್ ಆರ್ಡರ್ಸ್ ಹೇಗಿರುತ್ತೋ ಸೊ ಅದೇ ರೀತಿಯಾಗಿ ನಾನು ಮಾಡ್ತೀನಿ. ಸೊ ಸ್ವೀಟು ಕಡಿಮೆ ಬೇಕಂದ ತಕ್ಷಣ ನಾನು ಶುಗರ್ ನೀರಾಗಲಿ ಯಾವುದೇ ಫ್ಲೇವರ್ ಹಾಕಿ ನೀರು ಮಾಡು ಮಾಡ್ಕೊಳ್ಳೋದಿಲ್ಲ.
ಇವತ್ತು ಪೈನಾಪಲ್ ಕ್ರಷ್ ಬಾಟಲ್ ಖಾಲಿಯಾಗಿತ್ತು. ಅದಲ್ಲದೆ ಇವ್ರಿಗೆ ಪೈನಾಪಲ್ ಆರ್ಡರೇ ಬೇಕಾಗಿತ್ತು. ನಾನು ಮತ್ತೆ ಇಲ್ಲ ಅಂತ ಹೇಳಿಲ್ಲ. ಅಲ್ಲಿ ಗ್ಲಾಸಲ್ಲಿ ನೋಡ್ಬೋದು ಪೈನಾಪಲ್ ಕ್ರಷ್ ಇತ್ತು. ಅದು ಆ್ಯಕ್ಚುಲಿ ಇಲ್ಲಿ ಲೋಕಲ್ಲು ಐಸ್ ಕ್ರೀಮ್ ಎಲ್ಲ ಸೇಲ್ ಮಾಡ್ತಾರೆ ನೋಡಿ, ಐಸ್ ಕ್ರೀಮ್ ಅಂಗಡಿ. ಅವ್ರ ಹತ್ರ ಎಲ್ಲ ಟೈಪ್ದು ಕ್ರಷ್ ಇರುತ್ತೆ. ನಾನು ಕೇಕ್ ಎಲ್ಲಿ ಸಾಮಾನು ತೊಗೊಂಡು ಬರ್ತೀನಿ, ಅದು ಸ್ವಲ್ಪ ದೂರ ಇದೆ. ಈ ರೀತಿ ಅರ್ಜೆಂಟ್ ಆರ್ಡರ್ ಬಂದಾಗೆಲ್ಲ ನನಗೆ ಹೋಗೋದಕ್ಕಾಗೋದಿಲ್ಲ. ಅದು ಆಟೋದಲ್ಲಿ ಅಥವಾ ಯಾರ ಜೊತೆನಾದರೂ ಹೋಗಬೇಕಾಗತ್ತೆ, ಅದು ತುಂಬ ದೂರ ಆಗುತ್ತೆ. ಸೊ ಅಲ್ಲಿ ಒಂದು ಸಲ ಹೋದರೆ ಎಲ್ಲ ಸಾಮಾನು ಒಂದೇ ಸಲ ತೊಗೊಂಡು ಬಂದುಬಿಡ್ತೀನಿ. ಸೊ ಅದಕ್ಕೆ ಇಲ್ಲಿ ಐಸ್ ಕ್ರೀಮ್ ಅಂಗಡಿಯಿಂದ ಅವ್ರ ಹತ್ರ ಸ್ವಲ್ಪ ಕ್ರಷ್ ತೊಗೊಂಡು ಬಂದೆ. ಇದು ಪೈನಾಪಲ್ ಕ್ರಷ್. ಅದರಿಂದನೇ ಇವತ್ತು ಕೇಕ್ ಮಾಡ್ತಾಯಿದ್ದೀನಿ. ಇದು ಮೂರು ಲೇವರ್ ಲೇಯರ್ಗೆ ಹಾಕಿಬಿಟ್ಟು ಆಮೇಲೆ ಕ್ರೀಮ್ ಹಾಕಿ ಸ್ವಲ್ಪ ಈ ರೀತಿಯಾಗಿ ಕ್ರಮ್ ಕೋಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇವಾಗ ಕ್ರಮ್ ಕೋಟ್ ಮಾಡಿ ಇಟ್ಟು ಕೇಕೆಲ್ಲ ಮಾಡಿದ್ದೀನಿ. ವೀಡಿಯೋ ತೆಗಿಲಿಲ್ಲ ಆ ಟೈಮಲ್ಲಿ, ತುಂಬ ಲೇಟ್ ಆಗ್ತಾಯಿತ್ತು. ಸೊ ಇಲ್ಲಿ ಫೈನಲ್ ಕೇಕ್ ರೆಡಿ ಆಯಿತು. ಪೈನಾಪಲ್ ಫ್ಲೇವರ್, ಮೇಲ್ಗಡೆ ಸ್ವಲ್ಪ ಬಾದಾಮಿ ಎಲ್ಲ ಹಾಕಿ ಗಾರ್ನಿಷ್ ಮಾಡ್ಕೊಂಡಿದ್ದೀನಿ. ಹ್ಯಾಪಿ ಬರ್ಡೇ ಪ್ಯಾರಿಮಾ, ಲವ್ you ಅಂತ ಅವ್ರು ಹೇಳಿದರು ಬರೀಲಿಕ್ಕೆ, ಸೊ ಅದಕ್ಕೆ ಬರೆದಿದ್ದೀನಿ. ಅಮ್ಮಂದೇನೋ ಬರ್ಡೇ ಇತ್ತು, ಸೊ ಅವ್ರಿಗೆ ಯಾವ ರೀತಿಯಾಗಿ ಡಿಸೈನ್ ಕಳಿಸಿದ್ರು ಮತ್ತು ಏನು ಬೇಕು ಅಂಥೇಳಿ ಬರೆದಿದ್ದೀನಿ. ಸೊ ಕೇಕ್ ಹೇಗೆ ಬಂದಿದೆ ಅಂತೇಳಿ ಖಂಡಿತವಾಗ್ಲೂ ತಿಳಿಸಿ. ಇವತ್ತು ಅಡುಗೆಗೆ ಅನ್ನ ಮತ್ತು ಬೇಳೆ ಸಾರು, ಆಮೇಲೆ ಈರುಳ್ಳಿ ಬಜ್ಜಿ ಮಾಡಿದ್ದೀವಿ. ಸೊ ಅದನ್ನೇ ಇವಾಗ ಊಟ ಮಾಡಬೇಕು. ಇವತ್ತು ತುಂಬ ಹಸಿವೆ ಆಗ್ತಾಯಿದೆ, ಯಾಕಂದರೆ ಒಂದು ಲೇಟ್ ಆಯಿತು. ಮಧ್ಯಾಹ್ನ ಕೂಡ ಸ್ಯಾಂಡ್ವಿಚ್ ತಿಂದಿದ್ದೆ. ಸೊ ಅದಕ್ಕೆ ಇವಾಗ ಬೇಗ ಊಟ ಮಾಡಿ ಕೇಕ್ ಅಂತೂ ಫೈನಲಿ ರೆಡಿ ಆಯಿತು. ಅದೇ ಖುಷಿ ಆಯಿತು, ರೆಡಿ ಆಯ್ತಲ್ಲ ಅಂತೇಳಿ. ಅವ್ರು ನಾನು ಆಫೀಸಲ್ಲಿದ್ದಾಗ ಕಾಲ್ ಮಾಡಿ ಹೇಳಿದರು ಮಾಡಿ ಇಡಿ ಅಂತೇಳಿ. ಮತ್ತು ಬಂದ ತಕ್ಷಣ ಕ್ರಷ್ ಎಲ್ಲ ತೊಗೊಂಡು ಬಂದು ಮಾಡಿ ಮಾಡೇ ಬಿಟ್ಟೆ ಫೈನಲಾಗಿ. ಸೊ ಇದು ನೆಕ್ಸ್ಟ್ ಡೇ vlog ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಫೈನಲಿ ಫ್ಯಾಮ್ಲಿ ಡೇ. ನನ್ನ ಮಗಳಂತೂ ತುಂಬಾ ಎಕ್ಸೈಟೆಡ್ ಆಗಿದ್ಲು. ಸೊ ಇವಾಗ ಹೊರಟಿದ್ದೀವಿ ಆಫೀಸಿಂದ ಫ್ಯಾಮ್ಲಿ ಡೇಗೆ ಕೂಡ. ಫ್ಯಾಮಿಲಿ ಅವ್ರಿಗೆ ಕೂಡ ಪಿಕಪ್ ಡ್ರಾಪ್ ಇರುತ್ತೆ, ಆದರೆ ಬಸ್ಸಲ್ಲಿ. ಈ ವರ್ಷ ಎಲ್ಲ ಆವಾಗಲೇ ಹೇಳಿದಾಗೆ ಅವೆಂಜರ್ಸ್ ಥೀಮಲ್ಲಿ ಇತ್ತು. ಸೊ ಇಲ್ಲಿ ಎಲ್ಲ ನೋಡ್ಬೋದು, ಎಲ್ಲ ಅದೇ ಟೈಪ್ ಇತ್ತು. ಆಮೇಲೆ ಮಕ್ಕಳೆಲ್ಲ ತುಂಬಾ ಆಟ ಆಡ್ತಾಯಿದ್ರು, ತುಂಬ ಎಂಜಾಯ್ ಮಾಡಿದರು. ಇಲ್ಲಿ ಆಟ ಆಡೋದಕ್ಕೆ ಏನೆಲ್ಲ ಇತ್ತು ಮಕ್ಕಳಲ್ಲಿ, ಬಾಲ್ ಹಾಕೋದು, ಆಮೇಲೆ tattoo, nail art, hair stylist, ಆಮೇಲೆ ಟ್ಯಾರೋಟ್ ಕಾರ್ಡ್ ಇತ್ತು, ಊಟ ಕೂಡ ಇತ್ತು. ಊಟ ಅಂತೂ ತುಂಬ ಸಖತ್ತಾಗಿತ್ತು. ಸೊ ಅವರು ಪ್ಯಾಕಾಗಿ ಫುಡ್ಡು ಕೊಡ್ತಾರೆ. ಅಂದರೆ ಅದರಲ್ಲಿ ವೆಜ್ ಬಿರಿಯಾನಿ ವೆಜ್ಜೇ ಇಡ್ತಾರೆ, ನಾನ್ ವೆಜ್ ಇಡೋದಿಲ್ಲ. ಯಾಕಂದರೆ ತುಂಬ ಜನ ವೆಜ್ಜೆಲ್ಲ ಇರ್ತಾರೆ, ಸೊ ಅವ್ರಿಗೆ ಅಷ್ಟೊಂದು ಕಂಫರ್ಟೇಬಲ್ ಅನಿಸಲ್ಲ. ಅದಕ್ಕೆ ಫ್ಯಾಮ್ಲಿ ಡೇ ದಿನ ಪ್ರತಿ ವರ್ಷ ಪ್ಯೂರ್ ವೆಜ್ಜೇ ಇರುತ್ತೆ. ಊಟಕ್ಕೆ ಬಿರಿಯಾನಿ ಇತ್ತು, ಆಮೇಲೆ ನೂಡಲ್ಸ್, ಹಪ್ಪಳ ಮತ್ತು ಸಲಾಡ್, ಆಮೇಲೆ ಗುಲಾಬ್ ಜಾಮೂನ್ ಅದೆಲ್ಲ ಇತ್ತು. ಅದಲ್ಲದೆ ಪಾಪ್ಕಾರ್ನ್ ಆಗಿರ್ಬೋದು, ಕಾಟನ್ ಕ್ಯಾಂಡಿ ಮತ್ತು ಟೀ ಕಾಫಿ, ಮಕ್ಕಳಿಗೆ ಚಾಕ್ಲೇಟ್ಸ್, ಈ ರೀತಿ ಎಲ್ಲ ತುಂಬಾ ಇತ್ತು. ನಾನೇ ನೆನ್ಪು ಮಾಡ್ಕೊಳ್ಳೋ. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದ್ರು. ತ್ರೀ ಸಿಕ್ಸ್ಟಿ ಡಿಗ್ರಿ ವೀಡಿಯೋಸ್, ಆಮೇಲೆ ಫೋಟೋ, ಅದು ಇದು ಗಿಫ್ಟ್ ಕೂಡ ಕೊಟ್ಟಿದ್ದರು ನಮಗೆ. ಬ್ಯಾಗ್ ಮತ್ತು ಕಪ್ ಅದೆಲ್ಲ ಕೊಟ್ಟಿದ್ದರು. ಸೊ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಫ್ಯಾಮಿಲಿ ಡೇ. ಆಮೇಲೆ ಕೂಡಲೇ ತುಂಬ ಸುಸ್ತಾಗಿ ಮನೆಗೆ ಹೋದ್ವಿ. ಸೊ ವೀಡಿಯೋ ಕೂಡ ನಾನು ಜಾಸ್ತಿ ಮಾಡೋದಕ್ಕಾಗಲಿಲ್ಲ. ಅದಲ್ಲದೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಚಿಕ್ಕ vlog ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.